ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಪ್ಪ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ. ಇವಾಗ ನಮ್ಮ ಶಾಪಲ್ಲಿ ಒಂದು ಆಫರ್ನ ಹಾಕಿದ್ದೀನಿ, ಅದೇನು ಅಂತ ಇಲ್ಲೇ ಹೇಳ್ಬಿಡ್ತೀನಿ. ಯಾಕೆ ಅಂತಂದರೆ ತುಂಬ ಚೆನ್ನಾಗಿರೋ ಅಂಥ ಆಫರ್ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಹೋದ ವರ್ಷದಲ್ಲಿ ನಾನು ನಮ್ಮ ಶಾಪಲ್ಲಿ ಅಂದರೆ ಅವಾಗ ಪವನ್ ಸುನಿ ಕಲೆಕ್ಷನ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇತ್ತು ನಮ್ಮದು. ಈಗ ಚೇಂಜ್ ಆಗಿದೆ, ಪವನ್ ಸುನಿ ಕಲೆಕ್ಷನ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇಲ್ಲ. ಈಗ ನಂದು ವೈಭವಿ ಟ್ರೆಂಡ್ಸ್ ಅಂತ ನಾನು ಶಾಪ್ ನೇಮ್ನ ಚೇಂಜ್ ಮಾಡಿದ್ದೀನಿ ಈ ಈ ರೀಸೆಂಟಲ್ಲಿ ಒಂದು ತ್ರೀ ಮಂತ್ಸ್ ಬ್ಯಾಕ್ ಅಂತ ಅನಿಸುತ್ತೆ. ಹಾಗಾಗಿ ಈ ಸರಿ ನಾನು ನಮ್ಮ ಶಾಪಲ್ಲಿ ಲಾಸ್ಟ್ ಇಯರ್ ನಾನು ಟೆನ್ ಮೆಂಬರ್ಸ್ಗೆ ಲಕ್ಕಿ ಡ್ರಾ ವಿನ್ನರ್ಗೆ ಟೆನ್ ಮೆಂಬರ್ಸ್ಗೆ three thousand five hundred rupees sari ಕೊಟ್ಟಿದ್ದೆ. ಈ ಸರಿ ಏನಾದರೂ ಬೇರೆ ಮಾಡೋಣ ಅಂತ ಅನ್ನಿಸ್ತು ನನಗೆ. ಏಕೆಂದರೆ ಲಾಸ್ಟ್ ಟೈಮು ವರಲಕ್ಷ್ಮಿ ಸೀರೆ ಹಬ್ಬ ಅಂತಲೇ ಮಾಡಿದ್ದೆ. ಈ ಸರಿ ಏನು ಮಾಡಿದ್ದೀನಿ ಅಂತಂದರೆ ವರಲಕ್ಷ್ಮಿ ಹಬ್ಬದಲ್ಲಿ ನನಗೆ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಕೆಲಸಗಳೆಲ್ಲ ಜಾಸ್ತಿನೇ ಇತ್ತು, ಹಾಗಾಗಿ ಮಾಡೋಕ್ಕಾಗಿಲ್ಲ. ಈ ಸರಿ ಹೇಗೆ ಇನ್ನೇನು ಗೌರಿ ಗಣೇಶನೂ ಹತ್ರ ಬಂದಿದೆಯಲ್ವಾ, ಗೌರಿ ಗಣೇಶಕ್ಕೂ ಹಾಗೇನೆ ದಸರಾ ದೀಪಾವಳಿ ಕೂಡ ಆಗುತ್ತೆ, ನಮ್ಮ ಹೆಣ್ಮಕ್ಳು ಆರಾಮಾಗಿ ಬಂದು ಪರ್ಚೇಸ್ ಮಾಡ್ಕೋತಾರೆ ಅಂತ ಹೇಳಿಬಿಟ್ಟು ಹಾಗಾಗಿ ಸ್ವಲ್ಪ ಆಫರ್ನ ಹಾಕ್ತಾ ಇದ್ದೀನಿ. ಅದೇನು ಆಫರ್ ಅಂತಂದರೆ, ಈ ಸರಿ ನಾನು ಟೆನ್ ಮೆಂಬರ್ಸ್ಗೆ ಲಾಸ್ಟ್ ಟೈಮು ನಾನು ಸೀರೆನ ಕೊಟ್ಟಿದ್ದೆ ಅಂತ ಹೇಳಿದ್ನಲ್ವ, ಆ ಟೆನ್ ಮೆಂಬರ್ಸ್ಗೆ ಸೀರೆ ಕೊಡೋ ಬದಲಾಗಿ ನಾನೊಂದು ಬೆಳ್ಳಿ ಕಾಯಿನ್ ಕೊಟ್ಟರೆ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಬೆಳ್ಳಿ ಕಾಯಿನ್ನ ಆಫರಾಗಿ ಕೊಡ್ತಾ ಇದ್ದೀನಿ. ಅದು ನೈಂಟಿ ಟು ಪಾಯಿಂಟ್ ಫೈವ್ ಆಗಿರುತ್ತೆ, sorry ninety two point nine ಆಗಿರುತ್ತೆ ಬೆಳ್ಳಿ ಕಾಯಿನ್ನು. ತುಂಬಾ ಪ್ರೀಮಿಯಂ ಕ್ವಾಲಿಟಿ ನಿಮಗೆ ಗೊತ್ತಿರುವಂಥದ್ದೇ. ಹಾಗಾಗಿ ಈ ಸರಿ ನಾನು ಆ ಥರ ಆಫರ್ನ ನಮ್ಮ ಶಾಪಲ್ಲಿ ಹಾಕಿದ್ದೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ ತ್ರೀ ತೌಸಂಡ್ ಬಿಲ್ ಮಾಡಬೇಕು, ಮತ್ತು ನಂದು ಇನ್ಸ್ಟಾಗ್ರಾಮ್ ಪೇಜ್ನ ವೈಭವಿ ಟ್ರೆಂಡ್ಸ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ನ ಐದು ಜನಕ್ಕೆ ಶೇರ್ ಮಾಡಿರಬೇಕು, ಹಾಗೆ ಲೈಕು ಹಾಗೆ ಕಮೆಂಟು ಕೂಡ ಮಾಡಿರಬೇಕಾಗುತ್ತೆ, ಮತ್ತು ಯೂಟ್ಯೂಬಲ್ಲಿ ನೋಡೋರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡಿರ್ಬೇಕಾಗುತ್ತೆ. ನಂಬರ್ನ ಹಾಕಿರ್ತೀನಿ ನಾನು. ಹಾಗೆಯೇ ತ್ರೀ ತೌಸಂಡ್ ಬಿಲ್ಗೆ ಒಂದು ಕೂಪನ್ನ ಕೊಡ್ತೀವಿ ನಾವು. ಇಷ್ಟೆಲ್ಲ ನೀವು ಮಾಡಿದರೆ ಈ ಕೂಪನ್ ಓಪನ್ ಮಾಡೋದು ಅಕ್ಟೋಬರ್ ಇಪ್ಪತ್ತನೇ ತಾರೀಕು, ಅಂದರೆ ಅವತ್ತು ದೀಪಾವಳಿ ಹಬ್ಬ ಇದೆ. ಆ ದೀಪಾವಳಿ ಹಬ್ಬದ ದಿನ ನಾನು ಎಷ್ಟು ಜನ ಎರಡು ತಿಂಗಳಲ್ಲಿ ಹಾಕಿರ್ತೀರೋ ಆ ಎರಡು ತಿಂಗಳು ಆಗುತ್ತೆ ಅಂತ ಅನಿಸುತ್ತೆ. ಅಷ್ಟೊತ್ತಿಗೆ ನಾನೆಲ್ಲ ಲೆಕ್ಕ ಹಾಕಿ ನೋಡಿದ್ದೀನಿ, ಟೂ ಮಂತ್ಸ್ ಆಗುತ್ತೆ. ಟೂ ಮಂತ್ಸಲ್ಲಿ ಯಾರೆಲ್ಲ ಪರ್ಚೇಸ್ ಮಾಡ್ಕೊಂಡಿರ್ತೀರೋ ಅವ್ರಿಗೆ ನಾನು ಟೆನ್ ಮೆಂಬರ್ಸು ಲಕ್ಕಿ ಡ್ರಾ ಮುಖಾಂತರನೇ ಇನ್ಸ್ಟಾಗ್ರಾಮ್ ಲೈವಿಗೆ ಬಂದು, ಇಲ್ಲಾಂದರೆ ಯೂಟ್ಯೂಬ್ ಲೈವ್ ಎರಡರಲ್ಲಿ ಯಾವುದಾದ್ರೂ ಒಂದು ಲೈವಲ್ಲಿ ನಾನು ಅದನ್ನು ಲಕ್ಕಿ ಡ್ರಾನ ತೆಗಿತೀನಿ ವಿನ್ನರ್ನ. ಅದರಲ್ಲಿ ಹತ್ತು ಜನದ ಹೆಸರು ಯಾರ್ದು ಬರುತ್ತೋ ಅವ್ರಿಗೆ ನಾನು ಟೆನ್ ಮೆಂಬರ್ಸ್ಗೆ ಫೈವ್ ಗ್ರಾಮ್ಸ್ ಸಿಲ್ವರ್ ಕಾಯಿನ್ನ ಕೊಡ್ತಾಯಿದ್ದೀನಿ. ಈ ಥರ ನಮ್ಮ ಶಾಪಲ್ಲಿ ಆಫರ್ನ ಅನೌನ್ಸ್ ಮಾಡಿದ್ದೀವಿ. ನಿನ್ನೆ ಮಾಡಿದ್ದು ನಮ್ಮ ಶಾಪಲ್ಲಿ. ಹಾಗೆಯೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಕೂಡ ಇದೆ. ಯಾಕೆ ಅಂತಂದರೆ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ಯಾರಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಪಾರ್ಟಿ ವೇರ್ ಡ್ರೆಸ್ಸಸ್ ಆಗಿರ್ಬೋದು, ತುಂಬ ಜನ ಬಂದು ಪರ್ಚೇಸ್ ಮಾಡ್ತಾಯಿದ್ದಾರಪ್ಪ. ನಮ್ಮ ಕಸ್ಟಮರ್ಗಳಂತೂ ತುಂಬ ಖುಷಿ ಆಗ್ತಿದೆ ನನಗೂ ಕೂಡ. ಯಾರಾದರೂ ತುಮಕೂರಲ್ಲಿ ವಿಡಿಯೋ ನೋಡೋರಿದ್ದರೆ, ಹಾಗೆ ಅಕ್ಕಪಕ್ಕ ಯಾರಾದರೂ ನಮ್ಮ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತಂದರೆ ನಂಬರ್ನ ಹಾಕಿರ್ತೀನಿ, ಹಾಗೆಯೇ ಕಾಲ್ ಮಾಡಿಕೊಂಡು ಆರಾಮಾಗಿ ನಮ್ಮ ಶಾಪ್ ವಿಸಿಟ್ ಮಾಡಿ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ತ್ರೀ ತೌಸಂಡ್ ಬಿಲ್ಲ ನೀವು ಕೂಡ ಮಾಡಿ ನೀವು ಕೂಡ ಈ ಸೀರೆ ಹಬ್ಬದಲ್ಲಿ ಭಾಗವಹಿಸ್ಬೋದು. ಇದು ನೇಮ್ ಬಂದ್ಬಿಟ್ಟು ಸೀರೆ ಹಬ್ಬ ಅಂತ ಹೇಳ್ಬಿಟ್ಟು ನಾನು ಮಾಡ್ತಿರುವಂಥದ್ದು. ಯಾರು ಕೂಡ ಈ ಥರ ಆಫರ್ನ ಮಿಸ್ ಮಾಡ್ಕೋಬೇಡಿ. ಟೂ ಮಂತ್ಸ್ ಮಾಡ್ತಾ ಇದ್ದೀನಿ ಇದನ್ನು. ಎಲ್ಲರೂ ತ್ರೀ ತೌಸಂಡ್ ಬಿಲ್ ಮಾಡಿ ಭಾಗವಹಿಸಿ. ನಿಮ್ಮ ನಿಮ್ಮ ಅದೃಷ್ಟ ಏನಿರುತ್ತೋ ಗೊತ್ತಿರಲ್ವಲ್ಲ, ನಿಮ್ಮ ಅದೃಷ್ಟಂತೆ ಏನಾದರೂ ಒಂದು ಬೆಳ್ಳಿ ಕಾಯಿನ್ ಬರ್ಬೋದೇನೋ ಅಲ್ವಾ? ಸಿಲ್ವರ್ ಕಾಯಿನು ಬೆಳ್ಳಿ ಕಾಯಿನ್ ಎರಡೂ ಒಂದೇ. ಕನ್ನಡದಲ್ಲಿ ಬೆಳ್ಳಿ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಸಿಲ್ವರ್ ಅಂತ ಹೇಳ್ತಾರೆ ಅಷ್ಟೇನೆ. ಎಲ್ಲರೂ ಕೂಡ ಭಾಗವಹಿಸಿ. ಇನ್ನೇನು, ಹಾಗಾಗಿ ಒಂದು ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿರುವಂಥದ್ದು. ನಾನು ಶಾಪಲ್ಲಿ ತೋರಿಸ್ತೀನಿ ನಿಮಗೆ ಬೆಳ್ಳಿ ಕಾಯಿನ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತ ನನಗಂತೂ ವರ್ಕ್ ತುಂಬಾ ಪ್ರೆಷರ್ ಇದೆ, ಯಪ್ಪ ಸಾಕಾಗಿ ಹೋಗ್ತಿದೆ ನನಗಂತೂ. ನೋಡಿ, ಇವಾಗ ಹೋಗಿ ಶಾಪಲ್ಲಿ ನಿಂತ್ಕೊಂಡ್ರೆ ವಿಡಿಯೋ ಮಾಡಬೇಕು, ಇನ್ಸ್ಟಾಗ್ರಾಮ್ಗೆ ಹಾಕಬೇಕು. ನಿನ್ನೆ ಮೊನ್ನೆ ಎಲ್ಲ ಯೂಟ್ಯೂಬ್ಗೆ ವಿಡಿಯೋನೇ ಹಾಕೋಕ್ಕಾಗಿಲ್ಲ, ತುಂಬ ಬ್ಯುಸಿ ಇರೋದ್ರಿಂದ ವಿಡಿಯೋ ಹಾಕೋಕ್ಕಾಗಿಲ್ಲ, ತುಂಬಾ ಕಷ್ಟ ಆಗ್ತಿದೆ. ಮತ್ತು ಕಸ್ಟಮರ್ನ ಮೇಂಟೆನೆನ್ಸ್ ಮಾಡಬೇಕು, ಮತ್ತು ಆನ್ಲೈನ್ ಬುಕ್ಕಿಂಗ್ ಬಂದರೆ ಅವನು ಕೂಡ ತೊಗೊಂಡು ನಾನು ಪಾರ್ಸೆಲ್ಲ ಕಳಿಸ್ಬೇಕು. ಅದು ನಮ್ಮ ಕೆಲಸಕ್ಕೆ ಇವಾಗ ಯಾರೂ ಇಲ್ಲ ಶಾಪಲ್ಲಿ. ಮೊದಲೊಬ್ರು ಹುಡುಗಿ ಇದ್ದರು, ಇವಾಗ ಯಾರೂ ಇಲ್ಲ, ಒಬ್ಬಳೇ ಮಾಡ್ತಾಯಿದ್ದೀನಿ. ಹಂಗಂತೂ ತುಂಬ ಕಷ್ಟ ಆಗ್ತಿದೆ. ಆದರೂ ಈ ಮಧ್ಯದಲ್ಲಿ ಇಷ್ಟೊಂದೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ವಿಡಿಯೋಗಳನ್ನ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತೊಂದು ವಿಡಿಯೋನ ಶೂಟ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಎಲ್ಲರೂ ಬಂದು ಶಾಪ್ಗೆ ವಿಸಿಟ್ ಮಾಡಿ. ಈಗ ನಮ್ಮ ಶಾಪಿಗೆ ಹೋಗಿ ಒಂದ್ಸರಿ ಏನೆಲ್ಲ ಕಲೆಕ್ಷನ್ ಐತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂದು ಕ್ವಿಕ್ಕಾಗಿ ಒಂದು ವಿಡಿಯೋನ ತೋರಿಸ್ತೀನಿ ನಿಮಗೆ. ಎಲ್ಲನೂ ವಿಡಿಯೋ ಮುಖಾಂತರ ತೋರ್ಸೋಕ್ಕಾಗಲ್ಲ, ಶಾರ್ಟ್ಸಲ್ಲಿ ಹಾಕಿರ್ತೀನಿ. ನೀವು ಶಾರ್ಟ್ಸಲ್ಲಿ ನಾನು ಏನೇನು ಹಾಕಿರ್ತೀನೋ ಅಲ್ಲಿ ನಂಬರ್ ಕೂಡ ಹಾಕಿರ್ತೀನಿ, ಹಾಗೆ ಪ್ರೈಸ್ ಕೂಡ ಹಾಕಿರ್ತೀನಿ. ನೀವು ಆರಾಮಾಗಿ ಬುಕ್ ಮಾಡ್ಕೋಬೋದು. ಈಗ ಬನ್ನಿ ನಾವು ಶಾಪಿಗೆ ಹೋಗ್ಬಿಟ್ಟು ಅಲ್ಲಿ ಶಾಪಲ್ಲಿ ಏನೆಲ್ಲ ಕಲೆಕ್ಷನ್ಸ್ ನಾನು ತರಿಸಿದ್ದೀನಿ. ಇನ್ನೂ ಬರೋದು ಕೂಡ ಇದೆ ಬಂಡಲ್ಗಳು, ಇವಾಗ ಬರುತ್ತೆ. ಮತ್ತು ರಾತ್ರಿ ಸ್ವಲ್ಪ ಬಂದಿದೆ, ಮತ್ತು ನಿನ್ನೆ ಮೊನ್ನೆ ನಾನು ಬೆಂಗಳೂರಿಗೆ ಹೋಗಿದ್ದೆ, ಅವಾಗ ಕೂಡ ಸ್ವಲ್ಪ ಕೈಯಲ್ಲೇ ತೊಗೊಂಡು ಬಂದಿದ್ದೀನಿ ಸ್ವಲ್ಪ ಐಟಮ್ಸು. ಅದನ್ನೆಲ್ಲ ಜೋಡಿಸಿಟ್ಟಿದ್ದೀನಿ ಟೇಬಲ್ ಮೇಲೆ. ಅಂಗಡೀಲಿ ಎಲ್ಲೂ ಜಾಗನೇ ಇಲ್ಲ, ಅಷ್ಟು ಐಟಮ್ಸ್ ಇದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಈ ಸೀರೆ ಹಬ್ಬದಲ್ಲಿ ಭಾಗವಹಿಸಿ ನೀವು ಕೂಡ ವಿನ್ನರ್ ಆಗಿ ಅಂತ ಬಯಸ್ತೀನಿ ನಾನು ಕೂಡ. ಬನ್ನಿ ಈಗ ಶಾಪಿಗೆ ಹೋಗ್ಬಿಟ್ಟು ನಾನು ಏನೆಲ್ಲ ತರಿಸಿದ್ದೀನಿ ಅಂತ ನಿಮಗೆ ಒಂದು ಕ್ವಿಕ್ಕಾಗಿ ಒಂದು ವಿಡಿಯೋನ ತೋರಿಸ್ತೀನಿ, ಓಕೆನಾ?
ಈಗ ನಮ್ಮ ಶಾಪಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ನಾನು ಯಾವ ರೀತಿ ಬೆಳ್ಳಿಕಾಯನ್ನು ಕೊಡ್ತೀನಿ ಅಂತ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ಬಂದ್ಬಿಟ್ಟು ನಿಮಗೆ ನೈಂಟಿ ಟು ಪಾಯಿಂಟ್ ನೈನ್ ಆಗಿರುತ್ತೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಪ್ರೀಮಿಯಂ ಕ್ವಾಲಿಟಿಯಲ್ಲಿರುತ್ತೆ. ಕೊಟ್ಟ ಮೇಲೆ ಚೆನ್ನಾಗಿರೋದೇ ಕೊಡಬೇಕು ಅನ್ನೋದು ನನ್ನ ಆಸೆ ಅಷ್ಟೇನೆ. ನೀವು ನೋಡ್ತಾ ಇರ್ಬೋದು ನೋಡಿ, ಒಂದು ಕಡೆ ಲಕ್ಷ್ಮೀ ಗಣೇಶ ಇದೆ, ಇನ್ನೊಂದು ಕಡೆ ಓಮ್ ಇದೆ. ಇದು ಫೈವ್ ಗ್ರಾಮ್ಸ್ ಆಗಿರುತ್ತೆ ಸಿಲ್ವರ್ ಕಾಯಿನ್ನು. ಇದು ಟೆನ್ ಮೆಂಬರ್ಸ್ಗೆ ನಮ್ಮ ಶಾಪಲ್ಲಿ ಲಕ್ಕಿ ಡಿಪ್ಪಲ್ಲಿ ಯಾರು ವಿನ್ ಆಗಿರ್ತಾರೋ ಅವ್ರಿಗೆ ಟೆನ್ ಮೆಂಬರ್ಸ್ಗೆ ಕೊಡ್ತಾಯಿದ್ದೀನಿ ನಾನು. ಇದು ಓಪನಿಂಗ್ ಡೇಟ್ ಬಂದುಬಿಟ್ಟು, ಅಂದರೆ ಇದು ಯಾವಾಗ ನಾನು ವಿನ್ನರ್ನ ಅನೌನ್ಸ್ ಮಾಡ್ತೀನಿ ಅಂತಂದರೆ ಅಕ್ಟೋಬರ್ ಇಪ್ಪತ್ತನೇ ತಾರೀಕು. ಅವತ್ತು ದೀಪಾವಳಿ ಹಬ್ಬ ಇರುತ್ತೆ. ಹಾಗಾಗಿ ಯಾರೆಲ್ಲ ವಿನ್ನರ್ ಆಗಿರ್ತಾರೋ ಅವತ್ತು ಒಂದು ಅವ್ರ ಮನೆಗೆ ಬೆಳ್ಳಿ ಕಾಯಿನ್ ಸೇರಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಅಂದರೆ ಬೆಳ್ಳಿ ಬಂಗಾರ ಏನೇ ತೊಗೊಂಡ್ರು ಲಕ್ಷ್ಮಿಯ ಲಕ್ಷ್ಮಿನ ಕೂರಿಸಿ ಅಂಗಡಿ ಪೂಜೆಗಳಾಗಿರ್ಬೋದು. ಕೆಲವರು ಲಕ್ಷ್ಮಿ ಹಬ್ಬ ಕೂಡ ಆಗಲೇ ಹಾಗೆ ಮಾಡ್ತಾರೆ. ಕೆಲವರು ಶ್ರಾವಣದಲ್ಲಿ ಮಾಡೋದಿಲ್ಲ, ಆದರೆ ಒಬ್ಬೊಬ್ಬರು ದೀಪಾವಳಿಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಒಂದು ಒಳ್ಳೆಯ ದಿನನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಕಸ್ಟಮರ್ಗಳಿಗೆ ಕೊಡೋಣ ಅನ್ನೋದು ನನ್ನ ಆಸೆ ಅಷ್ಟೇನೆ. ಲಾಸ್ಟ್ ಟೈಮಲ್ಲಿ ನಾನು ಆಲ್ರೆಡಿ ಮುಂಚೆನೇ ಹೇಳಿದ್ದೀನಿ, ಈ ಹತ್ತು ಜನಕ್ಕೆ ಹತ್ತು ಸೀರೆಗಳನ್ನ ಕೊಟ್ಟಿದ್ದೆ. Three thousand five hundred rupees ಒಂದು ಸ್ಯಾರಿ ಆಗಿತ್ತದು. ಆ ಥರ ಸ್ಯಾರಿಗಳನ್ನ ಕೊಟ್ಟಿದ್ದೆ. ಈ ಸರಿ ನಾನು ಸಿಲ್ವರ್ ಕಾಯಿನ ಕೊಡೋಣ ಅಂತ ಡಿಸಿಷನ್ ತೊಗೊಂಡಿದ್ದೀನಿ. ಈಗ ಟೂ ಮಂತ್ಸ್ ಇರುತ್ತೆ ಈ ಆಫರ್, ಓಕೆನಾ? ಟೂ ಮಂತ್ಸ್ವರೆಗೂ ನೀವು ಯಾವಾಗ ಬೇಕಾದ್ರೂ ಬಂದ್ಬಿಟ್ಟು ಈ ಕೂಪನ್ನ ನೀವು ತೊಗೋಬೋದು. ಅಂದರೆ ತ್ರೀ ತೌಸಂಡ್ ಬಿಲ್ ಕೂಪನ್ನ ಮೂರು ಸಾವಿರಕ್ಕೆ ಒಂದು ಕೂಪನು, ನಿಮಗೆ ಆರು ಸಾವಿರಕ್ಕೆ ಎರಡು ಕೂಪನು, ಒಂಬತ್ತು ಸಾವಿರಕ್ಕೆ ಮೂರು ಕೂಪನು, ಈ ಥರ ಕೂಪನ್ಗಳನ್ನ ಕೊಡ್ತಾ ಹೋಗ್ತೀನಿ. ಎಷ್ಟು ಸಾವಿರ ಬೇಕಾದರೂ ನೀವು ಮಾಡ್ಬೋದು. ಈಗ ಕಲೆಕ್ಷನ್ ನೋಡ್ಕೊಳ್ಳಿ, ಒಂದೊಂದೇ ತೋರಿಸ್ತಾ ಇದ್ದೀನಲ್ಲ, ಅದರಲ್ಲಿ ನಿಮ್ಗೆ ಎಲ್ಲ ಕಲರ್ಸು ಸಿಗುತ್ತೆ. ನೀವು ಈ ವಿಡಿಯೋನ ನಾನು ಒಂದೊಂದು ಕಲೆಕ್ಷನ್ಸಲ್ಲಿ ಏನೆಲ್ಲ ಕಲರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಶಾರ್ಟ್ಸಲ್ಲಿ ನಾನು ಹಾಕಿರ್ತೀನಿ. ಏಕೆಂದರೆ ಲಾಗಲ್ಲಿ ಲಾಂಗಲ್ಲಿ ನಾನು ಯಾವುದ್ರಲ್ಲೂ ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ನನಗೂ ನಿಜವಾಗೂ ಕಷ್ಟ ಆಗ್ತಿದೆ ವಿಡಿಯೋಗಳೆಲ್ಲ ಮಾಡ್ಕೊಳ್ಳೋಕ್ಕೆ, ಎಡಿಟ್ ಮಾಡೋಕ್ಕೆ, ಇನ್ಸ್ಟಾಗ್ರಾಮ್ಗೆಲ್ಲ ವಿಡಿಯೋ ಹಾಕಬೇಕು, ಶಾರ್ಟ್ಸ್ಗೆ ಹಾಕಬೇಕು, ಎರಡು ಯೂಟ್ಯೂಬ್ ಚಾನಲ್ನ ಮೇಂಟೆನೆನ್ಸ್ ಮಾಡಬೇಕು, ತುಂಬಾ ಕಷ್ಟ ಆಗ್ತಿದೆ. ಹಾಗಾಗಿ ಒಂದೊಂದನ್ನ ತೋರಿಸ್ತಾ ಇದ್ದೀನಿ. ಅಂದರೆ ನಿಮಗೆ ಮೂರು ಸಾವಿರ ಬಿಲ್ ಮಾಡಬೇಕಲ್ಲ ನಾವು, ಏನೆಲ್ಲ ಸಿಗುತ್ತೆ ಅಂತ ನಿಮಗೆ ಡೌಟ್ ಇರುತ್ತಲ್ವ ಶಾಪಲ್ಲಿ. ಹಾಗಾಗಿ ತುಂಬಾ ಕಲೆಕ್ಷನ್ಸ್ ಇದೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಮ್ಮ ಶಾಪಲ್ಲಿ ಮಿನಿಮಮ್ ಅಂದರೆ ಒಂದು ಏಯ್ಟಿ ಪ್ಲಸ್ ಅಂದರೆ ಒಂದು ಎಂಬತ್ತು ಮೇಲೆ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವೊಂದು ಏನು ದೊಡ್ಡ ಸಿಟಿಲೆಲ್ಲ ಅಂಗಡಿನೇನು ಮಾಡಿಲ್ಲ. ತುಮಕೂರು ಯಲ್ಲಾಪುರ ಅಂತಂದರೆ ಅಲ್ಲಿ ಏನು ಬಜೆಟಲ್ಲಿ ಇರಬೇಕು, ಯಾವ ಥರ ಇರಬೇಕು, ಯಾರೆಲ್ಲ ವೇರ್ ಮಾಡ್ತಾರೆ ಈ ಸ್ಯಾರಿಗಳನ್ನ. ಒಂದು ವಿಷಯ ಗೊತ್ತಾ, ನಾನು ತಂದಿರೋ ಸ್ಯಾರಿಗಳು ಬಂದ್ಬಿಟ್ಟು ಎಲ್ಲ ಒಂಥರ ಏನಂತಾರೆ ಫಿಲಮ್ ಆ್ಯಕ್ಟ್ರೆಸ್ಗಳು ವೇರ್ ಮಾಡ್ತಾರಲ್ವ, ಆ ಥರ ಒಂದು ಸ್ಯಾರಿಗಳನ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ, ಖಂಡಿತ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ತಿರ್ಗಾ ಕೂಡ ಅಷ್ಟೇ, ನಾನು ಜಾಸ್ತಿ ಪ್ರೈಸು ಕೂಡ ಇಟ್ಟಿರಲ್ಲ, ಪ್ರೈಸು ಕೂಡ ಅಷ್ಟೇ, ಏನು ಅಷ್ಟೊಂದೆಲ್ಲ ಪ್ರೈಸಸ್ಗಳೆಲ್ಲ ಹಾಕ್ತಾ ಇರಲ್ಲ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ಎಲ್ಲ ಕೊಡ್ತಾಯಿದ್ದೀನಿ. ಇದು ಟೂ ಮಂತ್ಸ್ ಇರುತ್ತೆ ಆಫರು, ಯಾರು ಕೂಡ ಮಿಸ್ ಮಾಡ್ಕೊಬೇಡಿ ಆಫರ್ಗಳನ್ನ. ಎಷ್ಟು ಚೆನ್ನಾಗಿದೆ ಅಂದರೆ ಒಂದಕ್ಕಿಂತ ಒಂದು ಸ್ಯಾರಿ ಮಾತ್ರ ಸೊಕ್ಕದಾಗಿದೆ. ನನಗಂತೂ ಈ ಈ ಸರಿ ಸ್ಯಾರಿಗಳು ತುಂಬಾ ಇಷ್ಟ ಆಯಿತು. ಮತ್ತು ನಿಮಗೆ ಇಲ್ಲಿ ತೋರ್ಸೋದು ಬಿಟ್ಬಿಟ್ಟು ಟೇಬಲ್ ಮೇಲೆ ಹಿಂದೆ ಏನೆಲ್ಲ ಕಾಣಿಸ್ತಿದೆಯೋ ಅದು ಕೂಡ ಸ್ಯಾರಿ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ನಿಮ್ಗೇನಾದರೂ ಶಾರ್ಟ್ಸಲ್ಲಿ ನೋಡೋಕ್ಕೆ ಆಗಿಲ್ಲ ಅಂತಂದರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜು ವೈಭವಿ ಟ್ರೆಂಡ್ಸ್ ಅಂತಲೇ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅಲ್ಲಿ ಬಂದ್ಬಿಟ್ಟು ನೀವು ಫಾಲೋ ಮಾಡಿಕೊಂಡ್ರೆ ನಾನು ಹಾಕಿರೋ ವಿಡಿಯೋ ನಿಮಗೆ ಹಿಂದೆಯೇ ಬರುತ್ತೆ. ಅಲ್ಲಿ ಕೂಡ ನೀವು ನೋಡಿ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಮತ್ತು ನಂಬರ್ನ ಕೂಡ ಹಾಕಿರ್ತೀನಿ. ನಂಬರು ಯಾವುದೇ ಕಾರಣಕ್ಕೂ ನೀವು ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಮ್ಮ ಶಾಪ್ಗೆ ವಿಸಿಟ್ ಮಾಡ್ಬೋದು. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ, ನೀವು ಆರಾಮಾಗಿ ಅಲ್ಲಿಗೆ ಬಂದು ವಿಸಿಟ್ ಮಾಡ್ಬೋದು. ಎಲ್ಲ ಟ್ರೆಂಡಿಂಗ್ ಕಲರ್ಸ್ ಅಂತಲೇ ಹೇಳ್ಬೋದು. ಈಗಂತೂ ಎಷ್ಟು ಟ್ರೆಂಡಿಂಗ್ ಇದೆ ಸ್ಯಾರಿ ಅಂದರೆ ಮೈಸೂರು ಸಿಲ್ಕು ಮತ್ತು ಪ್ರೀಮಿಯಮ್ ಆಗಿರುವಂತಹ ಒಂದು ಜಾರ್ಜೆಟ್ ಸ್ಯಾರಿಗಳಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ಕೊಬಿಡಿ, ಒಂದು ಸರಿ ನಮ್ಮ ಅಂಗಡಿನ ತೋರಿಸ್ತಾ ಇದ್ದೀನಿ.
ಪಾರ್ಟಿ ವೇರು, ಲೆಗ್ಗಿನ್ಸು ತೌಸಂಡ್ಗೆ ಫೋರ್ ಲೆಗ್ಗಿನ್ಸ್ ಕೊಡ್ತಾಯಿದ್ದೀನಿ. ಮತ್ತು ಫ್ಯಾನ್ಸಿ ಸೀರೆಗಳು ಆಗಿರ್ಬೋದು, ಬಾಕ್ಸ್ ಸೀರೆಗಳಾಗಿರ್ಬೋದು, ಎಷ್ಟು ಕಲೆಕ್ಷನ್ಸ್ ಅಂತಂದರೆ ಇದನ್ನೆಲ್ಲ ನನಗೆ ನಿಜವಾಗೂ ವಿಡಿಯೋ ಮಾಡೋಕ್ಕೆ ಆಗಲ್ಲ. ಲೈವ್ ಮಾಡೋಣ ಅಂತಂದರೆ ಲೈವ್ ಮಾಡೋಕ್ಕೆ ಟೈಮ್ ಇಲ್ಲ. ಯಾಕೆಂದರೆ ಶಾಪು ಕೂಡ ನೋಡ್ಕೋಬೇಕು ನಾನು. ಶಾಪ್ ನೋಡ್ಕೊಳ್ಳೋದ್ರಿಂದ ನಾನು ಲೈವ್ ಮಾಡಬೇಕಾದಾಗ ಶಾಪಿಗೆ ಕಸ್ಟಮರ್ ಬಂದಾಗ ಮತ್ತೆ ತೋರ್ಸೋಕ್ಕೆ ಯಾರೂ ಇರೋದಿಲ್ಲ. ನಾನು ಲೈವ್ನೇ ಎಂಡ್ ಮಾಡಬೇಕಾಗುತ್ತೆ. ಸುಮ್ಮನೆ ಯಾಕೆ ಬೇಡ ಅಂತೇಳ್ಬಿಟ್ಟು ನಾನೇ ಲೈವ್ ಮಾಡೋದನ್ನ ಬಿಟ್ಟಿದ್ದೀನಿ. ಫಸ್ಟು ಕೆಲಸಕ್ಕಿದ್ರು ನಮ್ಮ ಶಾಪಲ್ಲಿ, ಈಗ ಕೆಲಸಕ್ಕಿಲ್ಲ. ನಾನು ಒಬ್ಬಳೇ ಮೇಂಟೆನೆನ್ಸ್ ಮಾಡ್ಕೋಬೇಕು. ಅಂಗಡಿ ಕೆಲಸ, ಮನೆ ಕೆಲಸ ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಮನೆಗೆ ಬೆಳಗ್ಗೆ ಟಿಫನ್ ಮಾಡ್ಕೊಂಡು ತಿನ್ನಬೇಕು, ಮತ್ತು ಸಂಜೆ ಅಡುಗೆ ಮಾಡಬೇಕು, ಪಾರ್ಸಲ್ ಬಂದರೆ ಪಾರ್ಸೆಲ್ಲ ಕಳಿಸ್ಬೇಕು. ಎಷ್ಟು ಕೆಲಸ ಗೊತ್ತಾ, ವಿಡಿಯೋ ಮಾಡ್ಕೊಳ್ಳೋ ಕೆಲಸ, ಯೂಟ್ಯೂಬು, ಇನ್ಸ್ಟಾಗ್ರಾಮು, ಯಪ್ಪ ನನಗಂತೂ ನಿಜವಾಗೂ ಗೊತ್ತಾಗ್ತಾಯಿಲ್ಲ. ಇಷ್ಟು ಬ್ಯಾಲೆನ್ಸ್ ಮಾಡ್ತಾಯಿದ್ದೀನಿ ನಾನು. ತುಂಬಾ ಕಷ್ಟ ಆಗ್ತಿದೆ ನನಗೂ ಕೂಡ. ಆದರೂ ಕೂಡ ನಾವೇನಾದರೂ ಒಂದು ಸಾಧನೆ ಮಾಡಬೇಕು ಅಂತಂದರೆ ಕಷ್ಟಪಡಲೇಬೇಕು. ನಾವು ಆ ಗುರಿ ಮುಟ್ಟಬೇಕು ಅಂತಂದರೆ ನಮಗೆ ಕಷ್ಟಪಡಲೇಬೇಕು. ನಾವು ಯಾವತ್ತೂ ಸೋಂಬೇರಿಗಳಾಗಬಾರ್ದು. ಕೆಲಸದಲ್ಲಿ ಮುಳುಗೋಗ್ಬಿಟ್ಟಿರಬೇಕು. ಕೆಲಸದಲ್ಲಿ ನಾವು ಮುಳುಗೋದಾಗ ಏನಾಗುತ್ತೆ ಅಂತಂದರೆ ನಮಗೆ ಕಷ್ಟ ಅಂತ ಯಾವುದೂ ಅನಿಸೋದಿಲ್ಲ. ಖಂಡಿತ ತುಂಬಾ ಚೆನ್ನಾಗಿ ದುಡಿಬೋದು, ತುಂಬ ಚೆನ್ನಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು ನಮ್ಮ ಹೆಣ್ಮಕ್ಳು. ಏನಂದರೆ ನಾವು ಧೈರ್ಯ ತಗೋಬೇಕು. ಮತ್ತು ಏ ಇದು ಯಾವ ಲೆಕ್ಕ ಬಿಡು, ಈ ಕೆಲಸ ಆರಾಮಾಗಿ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಒಂದು ಧೈರ್ಯ ಇರಬೇಕು ಅಷ್ಟೇ. ನೋಡ್ತಾ ಇರ್ಬೋದು ನೀವು, ಅಂಗಡಿ ಎಲ್ಲೂ ಖಾಲಿ ಇಲ್ಲ. ಕೆಳಗಡೆ ಟೇಬಲ್ ಮೇಲೆ ಇಟ್ಟಿರೋದಂತೂ ಖಂಡಿತ ನನಗಂತೂ ಏನು ಮಾಡ್ಬೇಕನ್ನೋದು ನನಗೆ ಗೊತ್ತಾಗ್ತಿಲ್ಲ, ಎಲ್ಲಿ ಇಡಬೇಕನ್ನೋದೇ ಗೊತ್ತಾಗ್ತಿಲ್ಲ. ಅಷ್ಟು ಕಲೆಕ್ಷನ್ಸ್ ಇದೆ. ನೀವು ಏನಾದರೂ ಪರ್ಚೇಸ್ ಮಾಡಿ. ನೋಡ್ತಾ ಇರ್ಬೋದು, ಡಾಲ್ಗೆ ಹಾಕಿರೋ ಸೀರೆ ಅಂತೂ ತುಂಬ ಟ್ರೆಂಡಿಂಗು. ಬ್ಲೂ ಕಲರ್ ಸ್ಯಾರಿ ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಈ ಕಲರ್ ಸ್ಯಾರಿ ಅಂತೂ ನಮ್ಮ ಶಾಪಲ್ಲಿ ಅವೈಲೇಬಲ್ ಇದೆ. ಇದಕ್ಕೆ ಫ್ರೀಯಾಗಿ ಒಂದು ಬ್ಲೌಸ್ ಕೂಡ ಕೊಡ್ತಾ ಇದ್ದೀನಿ. ಈಗ ಒಬ್ಬರು ರಿವ್ಯೂ ಕೊಡ್ತಾ ಇದ್ದಾರೆ ನಮ್ಮ ಶಾಪಿನ ಬಗ್ಗೆ, ಬನ್ನಿ ನೋಡೋಣ.
ಇವತ್ತು ಇವರು ಸುನಂದ ಆಂಟಿ ಅಂತ ಹೇಳ್ಬಿಟ್ಟು, ಇವರು ನಮ್ಮ ರೋಡಲ್ಲೇ ಇರೋದು. ಆ, ಬಹಳ ಸೀರೆಗಳನ್ನ ತಗೊಂಡಿದ್ದಾರೆ. ಗೌರಿ ಗಣೇಶ ಹಬ್ಬಕ್ಕೆ ಸೀರೆಗಳನ್ನ ಪರ್ಚೇಸ್ ಮಾಡಿದ್ದಾರೆ. ಆ, ಆಂಟಿ, ಹೇಗಿದೆ ಸೀರೆಗಳೆಲ್ಲ?
ಚೆನ್ನಾಗಿದಾವಮ್ಮ. ಭಾಳ ಒಂದು ಹತ್ತು ಹನ್ನೆರಡು ಸೀರೆ ತಗೊಂಡವಳು ನನ್ನ ಫ್ರೆಂಡು.
ಹಾ.
ನಾನು ತಗೊಂಡಿದ್ದೀನಿ ಒಂದು ಏಳು ಐದಾರು ಸೀರೆನ.
ಹ್ಮ್.
ಚ ಸೀರೆಗಳು ಚೆನ್ನಾಗವೆ.
ಹ್ಮ್.
ನಾಲ್ಕು ವರ್ಷದಿಂದಲೂ ಒಳ್ಳೊಳ್ಳೆ ಬಟ್ಟೆ ತಂದು ಹಾಕ್ತಾ ಇದೀಯ.
ಹ್ಮ್.
ಅಕ್ಕಪಕ್ಕದವರೆಲ್ಲ ಚೆನ್ನಾಗಿ ತಗೊಂತವ್ರೆ.
ಹ್ಮ್.
ನಮ್ಗೆ ಇಷ್ಟ ಆಯಿತು.
ಹೌದಾ? ನೋಡಿ, ಈ ಸೀರೆ ಬಂದ್ಬಿಟ್ಟು ಎರಡ್ ಸಾವಿರದ ಐವತ್ತು ರೂಪಾಯಿ ಒಂದು ಸ್ಯಾರಿ ಇದು.
ಹ್ಞೂ. ಹ್ಞೂ.
ಅಂದ್ರೆ ಇದು ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಈ ಸೀರೆಗಳನ್ನ ಅವರು ಮಿನಿಮಮ್ ಅಂತಂದ್ರೆ ಒಂದು ಆರು ಸೀರೆ ಪರ್ಚೇಸ್ ಮಾಡಿದ್ದಾರೆ.
ಹ್ಞೂ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದೆಲ್ಲ ಅವರೇ ತಗೊಂಡಿರೋದು ಸ್ಯಾರಿ. ಮತ್ತೆ ಇದು ಬಂದ್ಬಿಟ್ಟು ಎರಡ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ. ಇದು ಕೂಡ ಒಂದ್ ಸ್ಯಾರಿ ತಗೊಂಡಿದ್ದಾರೆ.
ಹ್ಞೂ.
ಮತ್ತೆ ಇದು ಬ್ಲಾಕ್, ಇದು ಇದಂತೂ ರಾಯಲ್ ಬ್ಲೂ ತುಂಬಾ ಟ್ರೆಂಡಿಂಗು. ಇದಕ್ಕೆ ವೈಟ್ ಬ್ಲೌಸ್ ಫ್ರೀಯಾಗಿ ಕೊಟ್ಟಿದ್ದೀನಿ ನಾನು. ಈ ಸ್ಯಾರಿ ಕೂಡ ಒಂದು ಪರ್ಚೇಸ್ ಮಾಡಿದ್ದಾರೆ. ಆಂಟಿ, ಹೀಗೆ ಬರ್ತಾ ಇರಿ ನಮ್ ಶಾಪ್ಗೆ, ಪರ್ಚೇಸ್ ಮಾಡ್ತಾ ಇರಿ.
ಹ್ಞೂ.
ತುಂಬಾ Thanks aunty.
ಹ್ಞೂ. ಹ್ಞೂ, ಆಯ್ತಮ್ಮ, ಸರಿ.
ಈಗ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಆಂಟಿ ರಿವ್ಯೂ ಕೊಟ್ಟರು ಅಂತ ಹೇಳ್ಬಿಟ್ಟು. ಇವರು ನಮ್ಮ ರೋಡಲ್ಲೇ ಇರೋದು, ತು ಸುಮಾರು ಸರಿ ನನ್ನ ಹತ್ರ ಪರ್ಚೇಸ್ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬ thanks ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆಯೇ ಯಾರಿನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲೆ ನಂಬರ್ ಹಾಕಿರ್ತೀನಿ, ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. Thank you.